ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷಕ್ಕೆ ಶುಭಾಶಯಗಳೊಂದಿಗೆ ಈ ಒಂದು ವರ್ಷದಲ್ಲಿ ವರ್ಷ ಪೂರ್ತಿ ಗ್ರಹಗಳ ಒಂದು ಚಲನೆಯಿಂದ, ಗ್ರಹಗಳ ಒಂದು ಬಲದಿಂದ ದ್ವಾದಶಿ ರಾಶಿಗಳವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ ಅನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನು ನಾವು ಗಮನಿಸೋಣ. ನೋಡಿ, ಪ್ರತಿಯೊಬ್ಬರು ಕೂಡ ನೂತನ ವರ್ಷ ಬಂದ ತಕ್ಷಣ ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮುಗಿದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದನೇ ತಾರೀಕಿಂದ ನೂತನ ವರ್ಷ ಪ್ರಾರಂಭ. ಎಲ್ಲರೂ ಪ್ಯಾಷನ್ ಆಗಿ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡುವಂತಹದ್ದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇದು ಒಂದು ಇಂಗ್ಲಿಷ್ ಪದ್ಧತಿಯಿಂದ ಬಂದಿರತಕ್ಕಂತಹ ಒಂದು ಸಿಸ್ಟಮ್ಸ್ ಅಂತ ಹೇಳ್ಬೋದು. ಈ ಒಂದು ಪದ್ಧತಿಯನ್ನು ಅನುಸರಿಸುವಾಗ ಬಹಳಷ್ಟು ಜನ ತುಂಬಾ ಸಂತೋಷಭರಿತವಾಗಿ ಅವರದೇ ಆದಂತಹ ಆನಂದವನ್ನು ವ್ಯಕ್ತಪಡಿಸುವಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಂತೋಷ ಪಡ್ತಾರೆ. ಜೊತೆ ಜೊತೆಗೆ ಈ ವರ್ಷದಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ತಿ ಯಾವ ರೀತಿ ಇರುತ್ತೆ ಅನ್ನುವಂತಹದ್ದನ್ನು ಕೂಡ ಯೋಚನೆ ಮಾಡ್ತಾರೆ. ಯಾಕೆಂತಂದ್ರೆ ಇಪ್ಪತ್ತ್ ಮೂರರಲ್ಲಿ ಸುಖ ಸಂತೋಷ ಸಿಕ್ಕಿರ್ಬೋದು, ಸಿಗ್ದಿರೇ ಇರ್ಬೋದು, ಕೆಲಸ ಕಾರ್ಯಗಳಲ್ಲಿ ವೈಪರೀತ್ಯಗಳಾಗಿರ್ಬೋದು, ತೊಂದರೆಗಳನ್ನ ಅನುಭವಿಸಿರ್ಬೋದು. ಆದ್ರೆ ಗ್ರಹಗತಿಗಳು ಪ್ರತಿಯೊಬ್ಬರಿಗೂ ಒಂದೇ ತರ ಇರೋದಿಲ್ಲ, ಒಂದೇ ರೀತಿ ರಿಸಲ್ಟ್ ಕೊಡೋದಿಲ್ಲ. ಹಾಗಾಗಿ ಒಳ್ಳೆಯ ಗ್ರಹಗತಿಯ ಸ್ಥಿತಿಗಳು ಒಬ್ಬೊಬ್ಬರಿಗೆ ಒಳ್ಳೆಯದಾಗಿರುತ್ತೆ, ಕೆಲವರು ಕೆಟ್ಟದಾಗಿರುತ್ತೆ. ಆ ಒಂದು ಸ್ಥಿತಿಯನ್ನ ನೋಡುವಂತಹದ್ದೇ ಈ ಒಂದು ವರ್ಷ ಪೂರ್ತಿ ನಾವು ನೋಡೋದಾಗಿರುತ್ತೆ. ಇಲ್ಲಿ ನಾವು ಯುಗಾದಿಯಿಂದ ನೂತನ ಸಂವತ್ಸರ ಒಂದು ಸಂಪ್ರದಾಯಬದ್ಧವಾಗಿ ಹಿಂದೂಗಳು ಆಚರಣೆ ಮಾಡುವಂತಹ ಪದ್ಧತಿ ವಿಶೇಷತೆ ಆಗಿರುತ್ತೆ. ಆ ಒಂದು ಯುಗಾದಿಯ ಸಮಯದಲ್ಲಿ ಆ ವರ್ಷದಲ್ಲಿ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ ಯಾರು, ಈ ರೀತಿ ಸಸ್ಯಾಧಿಪತಿ ಯಾರು, ಮೇಘಾಧಿಪತಿ ಯಾರು, ಈ ರೀತಿ ನಾವು ನೋಡುವಂತಹದ್ದು ತಿಳಿಯುವಂತಹದ್ದು ಯುಗಾದಿಗೆ ಇರುತ್ತೆ. ಮತ್ತೆ ಆದಾಯ ವ್ಯಯಗಳು, ರಾಜ್ಯ ಪೂಜೆಗಳು ಇವೆಲ್ಲ ಕೂಡ ಅಲ್ಲಿ ಬರುತ್ತೆ. ಇಲ್ಲಿ ನಾವು ಜನವರಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆಸೆ ಆಕಾಂಕ್ಷೆಗಳು ಏನಪ್ಪಾ ಅಂತಂದ್ರೆ ಜನವರಿಯಿಂದ ಹೆಂಗಿರುತ್ತೆ ಅನ್ನುವಂತಹದ್ದು ಕುತೂಹಲ ಇರುತ್ತೆ. ಈಗ ನಾವು ಈ ರಾಜಾದಯಗಳಾಗಿರ್ಬೋದು, ಮತ್ತೆ ಈ ಅಧಿಪತಿ ಯಾರು, ಇವೆಲ್ಲ ತಿಳ್ಕೊಳ್ಳುವಂತಹ ಅವಶ್ಯಕತೆ ಬರೋದಿಲ್ಲ. ಜನವರಿ ತಿಂಗಳು ಹೆಂಗಿರುತ್ತೆ, ಫೆಬ್ರವರಿ ತಿಂಗಳು ಹೆಂಗಿರುತ್ತೆ, ಅದೇ ರೀತಿ ವರ್ಷ ಪೂರ್ತಿ ಹೆಂಗಿರುತ್ತೆ ಅಂತ ನಾವು ನೋಡೋದಾಗಿರುತ್ತೆ. ಮೇಷರಾಶಿಯವರಿಗೆ ಈಗ ಸೂರ್ಯನ ಸಂಚಾರ ಸ್ಥಳದಿಂದ ಬಲದಿಂದ ನಾವು ಪ್ರತಿ ತಿಂಗಳ ಒಂದು ಬಲಾಬಲಗಳನ್ನ ನೋಡುವಂತಹದ್ದಾಗಿರುತ್ತೆ. ಹಾಗಾಗಿ ಸೂರ್ಯನು ಮಕರ ಸಂಕ್ರಮಣ ಅಂದ್ರೆ ಮಕರ ರಾಶಿಗೆ ಹದಿನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಧನುರ್ ರಾಶಿಯಲ್ಲಿ ಅಂದ್ರೆ ಧನುರ್ಮಾಸ ಅಂತ ಹೇಳ್ತೀವಿ, ಧನುಸ್ಸು ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂಥ ಸೂರ್ಯನ ಬಲದಿಂದ ಹದಿನಾಲ್ಕನೇ ತಾರೀಕು ವರೆಗೂ ಕೂಡ ಭಾಗ್ಯಸ್ಥಾನದಲ್ಲಿದ್ದು ತದನಂತರ ಸೂರ್ಯ ದಶಮಸ್ಥಾನ ಪ್ರವೇಶ ಮಾಡ್ತಾನೆ. ದಶಮಸ್ಥಾನ ಪ್ರವೇಶ ಮಾಡಿದಾಗ ವೃತ್ತಿಯಲ್ಲಿ ಚೇತರಿಕೆ, ಬದಲಾವಣೆಯನ್ನು ನೋಡ್ತೀರಾ ಮೇಷರಾಶಿಯವರು. ಹಾಗಾಗಿ ಮೇಷರಾಶಿಯವರಿಗೆ ಭಾಗ್ಯಪ್ರಾಪ್ತಿಯಿಂದ ವೃತ್ತಿ ಬಲ ಉಂಟಾಗತ್ತೆ ಈ ಒಂದು ಜನವರಿ ತಿಂಗಳಲ್ಲಿ. ಫೆಬ್ರವರಿ ತಿಂಗಳಲ್ಲಿ ಹದಿಮೂರನೇ ತಾರೀಕಿಗೆ ಮಕರ ರಾಶಿಯಿಂದ ಕುಂಭರಾಶಿ ಪ್ರವೇಶ ಮಾಡ್ತಾನೆ ಸೂರ್ಯ. ನೋಡಿ, ಇಲ್ಲೊಂದು ವಿಶೇಷತೆ ಇರುತ್ತೆ, ಸೂರ್ಯ ಮತ್ತೆ ಶನಿ ಯತಿ ಆಗ್ತಾರೆ, ಅದು ಲಾಭಸ್ಥಾನ ಆಗಿರುತ್ತೆ. ಹಾಗಾಗಿ ವಿಶೇಷವಾದಂತಹ ಲಾಭ ಪಡೆಯುವಂತಹ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ಸ್ ಇರುತ್ತೆ, ಶ್ರಮ ಪ್ರಯತ್ನದಾಯಕದಿಂದ ಆದಾಯಗಳನ್ನ ಪಡೆಯುವಂತಹದ್ದು ವಿಶೇಷತೆ ಇರುತ್ತೆ. ಯಾಕೆಂತಂದ್ರೆ ಶನಿ ಮತ್ತು ಸೂರ್ಯ ಶತ್ರುಭಾವದಲ್ಲಿರೋದ್ರಿಂದ. ಹಾಗಾಗಿ ಇಲ್ಲಿ ಶನಿ ಶಾಂತಿ ಸ್ವಲ್ಪ ಪರಿಹಾರ ಮಾಡಿ, ಶನೇಶ್ವರ ಸ್ವಾಮಿ ದೇವಾಲಯ ದರ್ಶನ ಮಾಡಿ, ಎಳ್ಳು ಬತ್ತಿಯನ್ನು ಬೆಳೆಸೋದ್ರಿಂದ ಈ ಒಂದು ವೈಪರೀತ್ಯ ಬರೋದಿಲ್ಲ. ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಮುಂದುವರಿಯುತ್ತೆ. ಅದೇ ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಧನುಸ್ ರಾಶಿಗೆ ಪ್ರವೇಶ ಮಾಡ್ತಾನೆ ಸೂರ್ಯ. ನೋಡಿ, ಧನುಸ್ ರಾಶಿಯಲ್ಲಿ ಇರ್ತಕ್ಕಂತಹ ಸೂರ್ಯನು ರಾಹು ಜೊತೆ ಯತಿಯಾಗ್ತಾನೆ. ರಾಹು ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ ಇಂದ ಪ್ರಾರಂಭ ಆಗಿದೆ. ಈ ಒಂದು ಮೀನರಾಶಿಯಲ್ಲಿ ಸಂಚಾರ ಮಾಡಕ್ಕೆ ಸುಮಾರು ಒಂದೂವರೆ ವರ್ಷ ಇರುತ್ತೆ. ಒಂದೂವರೆ ವರ್ಷ ಕಾಲ ರಾಹು ಎಫೆಕ್ಟ್ ಮೀನರಾಶಿ ಮೇಲೆ ಇರ್ತಕ್ಕಂಥದ್ದು. ಈ ಮೀನರಾಶಿಯಲ್ಲಿ ಸೂರ್ಯ ಬಂದಾಗ ನೋಡಿ, ರಾಹು ಸೂರ್ಯನ ಜೊತೆ ಹೊಂದ್ಕೊಂತಾನೆ, ರಾಹು ಸೂರ್ಯನ ಜೊತೆ ಹೊಂದ್ಕೊಂತಾನೆ. ಹಾಗಾಗಿ ಯಾವುದೇ ರೀತಿ ತೊಂದರೆಗಳಿರೋದಿಲ್ಲ. ಸ್ವಲ್ಪ ಖರ್ಚುಗಳ ವಿಚಾರದಲ್ಲಿ ಜಾಸ್ತಿ ಇರುತ್ತೆ. ಆದ್ರೆ ಸೂರ್ಯನು ಸೇರೋದ್ರಿಂದ ಮಾರ್ಚ್ ಹದಿನಾಲ್ಕರ ನಂತರ ಸ್ವಲ್ಪ ಒಳ್ಳೆಯ ಕಾರ್ಯಗಳಿಗೋಸ್ಕರ, ಕೆಲಸ ಕಾರ್ಯಗಳಿಗೋಸ್ಕರ ಖರ್ಚು ಮಾಡುವಂತಹದ್ದು ಬರುತ್ತೆ. ಮೇಷರಾಶಿಗೆ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಸೂರ್ಯ ಪ್ರವೇಶ ಆಗುತ್ತೆ. ನೋಡಿ, ಮೇಷರಾಶಿ ಅಂತಂದ್ರೆ ನಿಮ್ಮ ರಾಶಿನೇ. ನಿಮ್ಮ ರಾಶಿಯಲ್ಲಿ ಆಲ್ರೆಡಿ ಗುರು ಸಂಚಾರದಲ್ಲಿದ್ದಾನೆ, ಗೋಚಾರದಲ್ಲಿದ್ದಾನೆ. ಆ ಗುರುವಿನ ಜೊತೆ ಸೂರ್ಯ ಯತಿ ಆಗ್ತಾನೆ. ನೋಡಿ, ಸೂರ್ಯ ಸೂರ್ಯ ಈ ಒಂದು ಮೇಷರಾಶಿಯಲ್ಲಿ ಉಚ್ಚ ಸ್ಥಿತಿ, ಉಚ್ಚ ಸ್ಥಾನ ಆಗಿರುತ್ತೆ. ಸುಮಾರು ಒಂದು ತಿಂಗಳ ಕಾಲ ಈ ಒಂದು ಮೇಷರಾಶಿಯಲ್ಲಿ ಇರ್ತಾನೆ. ಈ ಮೇಷರಾಶಿಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಮೇ ಒಂದನೇ ತಾರೀಕು, ಮೇ ಹದಿನಾಲ್ಕನೇ ತಾರೀಕು ಕೂಡ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಒಂದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಈ ಒಂದು ಸೂರ್ಯ ತುಂಬಾ ಪ್ರಭಾವವಾಗಿರ್ತಾನೆ. ಏಪ್ರಿಲ್ ಹದಿಮೂರರಿಂದ ಮೇ ಹದಿನಾಲ್ಕರವರೆಗೂ ಈ ಸಮಯದಲ್ಲಿ ತುಂಬಾ ಉತ್ತಮವಾದಂತಹ ಒಂದು ತೇಜೋಭಿವೃದ್ಧಿಗಳಿರುತ್ತೆ, ತುಂಬಾ ವಿಶೇಷವಾದಂತಹ ಕ್ರಿಯಾ ಚಟುವಟಿಕೆಗಳಿರುತ್ತೆ, ಅಭಿವೃದ್ಧಿದಾಯಕ ಫಲಗಳಿರುತ್ತೆ. ನಿಮ್ಮದೇ ಆದಂತಹ ಒಂದು ವೃದ್ಧಿ ಯೋಗ ಬಹಳಷ್ಟು ಚೆನ್ನಾಗಿ ಇರೋದ್ರಿಂದ ಈ ಸಮಯದಲ್ಲಿ ನೀವು ಯಾವುದೇ ರೀತಿಯ ಪ್ರಯತ್ನ ಕಾರ್ಯಗಳಿಗೆ ಕೈ ಹಾಕಬಹುದಾಗಿರುತ್ತೆ. ಮೇಷವರಿಗೆ ತುಂಬಾ ಉತ್ತಮಪ್ರದ ಆಗಿರುತ್ತೆ. ಹದಿನಾಲ್ಕು ಮೇ ನಂತರ ವೃಷಭ ರಾಶಿಗೆ ಸಂಚಾರ ಆಗುವಂತಹ ಸೂರ್ಯನ ಬಲದಿಂದ ನಿಮಗೆ ಧನಪ್ರಾಪ್ತಿ ಯೋಗ ಆಗಿರುತ್ತೆ. ವಿಶೇಷವಾಗಿ ದುಡ್ಡು ಬರುವಂತಹ ಪ್ರಯತ್ನ, ಅನುಕೂಲ ಆಗುವಂತಹ ಪ್ರಯತ್ನ. ನೋಡಿ, ಈಗ ಈ ಒಂದು ಮೇಷರಾಶಿಯಿಂದ ಗುರು ಕೂಡ ವೃಷಭ ರಾಶಿಗೆ ಮೇ ಒಂದನೇ ತಾರೀಕಿಗೆ ಸಂಚರಿಸ್ತಾನೆ, ಪ್ರವೇಶ ಮಾಡ್ತಾನೆ. ಹಾಗಾಗಿ ಈ ಒಂದು ಮೇಷರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ಗುರು ಮತ್ತೆ ಸೂರ್ಯನ ಯತಿಯಿಂದ ವಿಶೇಷವಾದಂತಹ ಧನಾಗಮ ಉಂಟಾಗುತ್ತೆ. ಯಾವುದೋ ಒಂದು ಕೆಲಸ ಕಾರ್ಯಗಳಿಂದ ದುಡ್ಡು ಬರುವಂತಹ ಯೋಗ ಬರುತ್ತೆ. ನಿಂತೋಗಿರುವಂತಹ ಕೆಲಸಗಳು, ಆ ಕೆಲಸಗಳಿಂದ ದುಡ್ಡು ಬರದಿರ ಆಗೋಗಿರುತ್ತೆ, ಅವೆಲ್ಲ ಕೂಡ ಈಗ ರಿಲೀಸ್ ಆಗತ್ತೆ. ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ನಿಮ್ಮ ಫೋನ್ ಕರೆಯ ಮುಖಾಂತರ ದುಡ್ಡು ಸೇರುವಂತಹ ಒಂದು ಯೋಗ ನಿಮ್ಮದಾಗಿರುತ್ತೆ. ಸೂರ್ಯ ಜೂನ್ ಹದಿನಾಲ್ಕನೇ ತಾರೀಕಿಗೆ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ನೋಡಿ, ಮಿಥುನ ರಾಶಿಗೆ ಪ್ರವೇಶ ಮಾಡುವಂತಹ ಸೂರ್ಯನ ಬಲದಿಂದ ನಿಮ್ಗೆ ವಿಶೇಷವಾದಂತಹ ಪ್ರಯತ್ನ ಕಾರ್ಯ ಯೋಗ ಯಾವ ಯಾವುದಲ್ಲೇ ಬಿಸ್ನೆಸ್ ಅಲ್ಲಾಗಿರ್ಬೋದು, ಭೂಮಿ ವಿಚಾರದಲ್ಲಾಗಿರ್ಬೋದು, ಬೆಳೆಗಳು ಬೆಳೆಯುವಂತಹದ್ದು, ವೈದ್ಯಕೀಯ ಕ್ಷೇತ್ರದಲ್ಲಿ, ಫೈನಾನ್ಷಿಯಲ್ ಸೆಕ್ಟರ್ಸು, ಇವೆಲ್ಲದರಲ್ಲಿಯೂ ಕೂಡ ವಿಶೇಷವಾದಂತಹ ಪ್ರಯತ್ನ ಕಾರ್ಯ ಸಾಧಿಸುವಂತಹ ಯೋಗ ಮೇಷರಾಶಿಯವರದಾಗಿರುತ್ತೆ. ಜುಲೈ ಹದಿನಾಲ್ಕನೇ ಹದಿನಾರನ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಕಟಕ ರಾಶಿಯಲ್ಲಿ ನಿಮ್ಮ ಸ್ವಸ್ಥಾನ ಅಭಿವೃದ್ಧಿ ಮತ್ತೆ ನಿಮ್ಮ ತಂದೆ ತಾಯಿಯಿಂದ ವಿಶೇಷವಾದಂತಹ ಸೌಕರ್ಯಗಳಾಗತ್ತೆ, ಅನುಕೂಲಗಳನ್ನ ಪಡೆಯುವಂತಹ ಒಂದು ವಿಶೇಷತಃ ನಿಮಗೆ ಪ್ರಯತ್ನದಾಯಕ ಫಲ ಅಂತ ಹೇಳಿ ಹೇಳ್ಬೋದು. ವಿಶೇಷವಾಗಿ ತಂದೆ ತಾಯಿಯ ಒಂದು ಒಂದು ಅಭಿಮತದಿಂದ ನಿಮಗೆ ವಿಶೇಷವಾದ ಫಲಾಫಲಗಳನ್ನ ಪಡೀತೀರಾ. ಆ ಒಂದು ಯೋಗ ನಿಮ್ಮದಾಗಿರುತ್ತೆ. ಇಲ್ಲ ಅವ್ರ ಕಡೆಯಿಂದ ಅಲ್ಲದಿದ್ರು ಕೂಡ ನಿಮ್ಮ ಸ್ವಸ್ಥಾನ, ಮಾತೃಸ್ಥಾನ, ತಂದೆ ತಾಯಿ ಸ್ಥಾನದಲ್ಲಿ ನಿಮಗೆ ಆ ಒಂದು ಜಾಗದಿಂದ ಆದ್ರೂ ಬಲಗಳು ಬರುವಂತಹದ್ದು, ಅನುಕೂಲಗಳಾಗುವಂತಹ ಸ್ಥಿತಿ ಈ ಸಮಯದಲ್ಲಿ ಮೇಷರಾಶಿಯವರಿಗೆ ಲಭಿಸುತ್ತೆ. ಆಗಸ್ಟ್ ಹದಿನಾರರ ನಂತರ ಸಿಂಹರಾಶಿಗೆ ಸೂರ್ಯ ಸಂಚಾರ ಮಾಡ್ತಾನೆ. ನೋಡಿ, ಸೂರ್ಯ ಇಲ್ಲಿ ಸಂಚಾರ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಬದಲಾವಣೆ ಬರುತ್ತೆ. ನೋಡಿ, ಈ ಸಮಯದಲ್ಲಿ ಹುಟ್ಟುವಂತಹ ಮಕ್ಕಳಿಗೆ ಯಾರು ಜನಿಸ್ತಾರೋ ಅಂತಹ ಅವರಿಗೆ ವಿಶೇಷವಾದಂತಹ ಶೌರ್ಯ, ಸಾಹಸ, ತೇಜೋ ಗುಣ ಬರುತ್ತೆ. ಮತ್ತೆ ವಿದ್ಯಾಭ್ಯಾಸದಲ್ಲಿ ಉತ್ತುಂಗ ಸ್ಥಾನಕ್ಕೆ ಬೆಳೀತಾರೆ, ಸೈಂಟಿಸ್ಟ್ ಆಗುವಂತಹ ಯೋಗ, ಈ ಒಂದು ಪ್ರತಿಫಲ ಸಿಗತ್ತೆ.
ಸೆಪ್ಟೆಂಬರ್ ಹದಿನಾರನೇ ತಾರೀಕಿಗೆ ಸೂರ್ಯ ಕನ್ಯಾ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಕನ್ಯಾ ರಾಶಿ ಪ್ರವೇಶ ಮಾಡೋದ್ರಿಂದ ಈ ಒಂದು ಸೆಪ್ಟೆಂಬರ್ ಹದಿನಾರರ ನಂತರ ನಿಮಗೆ ಮಿತ್ರರಿಂದ ವಿಶೇಷವಾಗಿ ಕಾರ್ಯಚಟುವಟಿಕೆಗಳು, ಅನುಕೂಲಗಳು, ಸುಖಪ್ರಾಪ್ತಿ ಯೋಗ, ವ್ಯವಹಾರ ಮಾಡುವಂತಹದ್ದು, ಮಿತ್ರರ ಜೊತೆ ಸೇರ್ಕೊಂಡು ಒಡಂಬಡಿಕೆ ಮಾಡಿಕೊಳ್ಳುವಂತಹದ್ದು, ವ್ಯವಹಾರ ಮಾಡುವಂತಹ ಯೋಗ ಪ್ರಾಪ್ತಿ ಪ್ರಾರಂಭಿಸುತ್ತೆ. ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ತುಲಾರಾಶಿ ಪ್ರವೇಶ ಮಾಡ್ತಾನೆ. ನೋಡಿ, ತುಲಾರಾಶಿಯಲ್ಲಿ ಸೂರ್ಯ ನೀಚ ಸ್ಥಿತಿ ಸಂಚಾರ, ನೀಚನಾಗಿರ್ತಾನೆ. ಹಾಗಾಗಿ ದಾಂಪತ್ಯದಲ್ಲಿ ವೈಪರೀತ್ಯ ಬರುತ್ತೆ. ಮದುವೆ ಸಂಬಂಧಗಳು ನೋಡಿರ್ತೀರ, ಈ ಸಮಯದಲ್ಲಿ ಮುರಿದೋಗುತ್ತೆ, ಎಡವಟ್ಟಾಗತ್ತೆ. ದಂಪತಿಗಳಿಗೆ ಅನವಶ್ಯಕವಾದಂತಹ ಕೆಲಸ ಕಾರ್ಯಗಳಿಂದ ತೊಂದರೆಗಳಾಗುವಂತಹದ್ದು, ಎಡವಟ್ಟಾಗುವಂತಹದ್ದು, ಮಾನಸಿಕ ವೈಪರೀತ್ಯ ಬರುವಂತಹದ್ದು ಉಂಟಾಗತ್ತೆ. ಹಾಗಾಗಿ ತುಂಬಾ ಜಾಗೃತರಾಗಿರಿ ಈ ಸಮಯದಲ್ಲಿ ದಂಪತಿಗಳು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಸಮಯದಲ್ಲಿ, ಅಂದ್ರೆ ಅಕ್ಟೋಬರ್ ಹದಿನೇಳರ ನಂತರ ಒಂದು ತಿಂಗಳ ಕಾಲ ಇರತ್ತೆ. ನವೆಂಬರ್ ಹದಿನಾರರ ನಂತರ ವೃಶ್ಚಿಕ ರಾಶಿಗೆ ಸೂರ್ಯ ಪ್ರವೇಶ. ನೋಡಿ, ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಇದ್ದಾಗ ನಿಮ್ಗೆ ಸ್ವಲ್ಪ ಆರೋಗ್ಯ ಸ್ಥಿತಿ ವೈಪರೀತ್ಯ ಆಗುತ್ತೆ. ಬಾಡಿ ಹೀಟ್ ಆಗೋದು, ಬಿ ಪಿ ರಿಲೇಟೆಡ್ ಇಶ್ಯೂಸ್ ಬರೋದು, ಮತ್ತೆ ಸ್ಟಮಕ್ ಡೈಜೆಷನ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಈ ರೀತಿ ಸಮಸ್ಯೆಗಳ ವೈಪರೀತ್ಯ ಬರುತ್ತೆ. ಈ ಸಮಯದಲ್ಲಿ ತುಂಬಾ ಜಾಗೃತರಾಗಿರುವುದು ಉತ್ತಮಪ್ರದಾಗಿರುತ್ತೆ. ಡಿಸೆಂಬರ್ ಹದಿನೈದನೇ ತಾರೀಕಿಗೆ ಸೂರ್ಯ ಧನುಸ್ ರಾಶಿ ಪ್ರವೇಶ ಮಾಡ್ತಾನೆ. ನೋಡಿ, ಧನುಸ್ ರಾಶಿಯಲ್ಲಿ ಭಾಗ್ಯಪ್ರಾಪ್ತಿ ಯೋಗ. ನೋಡಿ, ನೆಕ್ಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೈದನೇ ತಾರೀಕು ಡಿಸೆಂಬರ್ ಅಲ್ಲಿ ಸೂರ್ಯ ಭಾಗ್ಯಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ನಿಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷಾಂತ್ಯದಲ್ಲಿ ವಿಶೇಷವಾದಂತಹ ಭಾಗ್ಯೋದಯ ಲಭಿಸುತ್ತೆ. ವಿಶೇಷವಾಗಿ ಗುರು ಮನೆಯಲ್ಲಿರ್ತಕ್ಕಂಥ ಸೂರ್ಯನ ಪ್ರತಿಫಲದಿಂದ ನಿಮಗೆ ರಾಜಕೀಯ ಯೋಗ ಬಲ ಮತ್ತೆ ಧರ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧನಪ್ರಾಪ್ತಿ ಯೋಗಗಳು, ದುಡ್ಡಿನ ವ್ಯವಹಾರ ನಡೆಸುವಂತಹ ಯೋಗಗಳು ವಿಶೇಷವಾಗಿ ನಿಮ್ಮ ಕೈಯಿಂದ ನಡೆಯುವಂತಹದ್ದಾಗಿರುತ್ತೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಬಹಳಷ್ಟು ಒಳಿತಾಗಿದೆ. ಯಾವುದೇ ರೀತಿ ತೊಂದರೆ ಮತ್ತು ವೈಪರೀತ್ಯಗಳು ಹೆಚ್ಚಾಗಿರೋದಿಲ್ಲ. ಹಾಗಾಗಿ ಸೂರ್ಯನ ಒಂದು ಸಂಚಾರದಿಂದ ಹನ್ನೆರಡು ಮಾಸಗಳಲ್ಲಿ ನಿಮಗೆ ಬಹಳಷ್ಟು ಪ್ರತಿಫಲದಾಯಕವಾಗಿದೆ. ಯಾವುದೇ ರೀತಿ ಸಮಸ್ಯೆಗಳಿಂದ ಕೂಡಿರೋದಿಲ್ಲ. ಎಲ್ರಿಗೂ ಕೂಡ ಈ ವರ್ಷ ಪೂರ್ತಿ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರಗಳು.